ಹಾಯ್ ಹಲೋ ನಮಸ್ಕಾರ ಪ್ರಿಯ ವೀಕ್ಷಕರೇ, BHARAT VLOG YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ Eicher four five four eight five tractor ಜೊತೆಗೆ ಸಟ್ಟ ಮಾರಾಟಕ್ಕಿದೆ ಸ್ನೇಹಿತರೆ. ಈ ಒಂದು Eicher four eight five tractor ಜೊತೆಗೆ ಒಂದು ರೂಟರು, ಒಂದು ಡಬಲ್ ಪಲ್ಟಿ ನೇಗಿಲು ಮಾರಾಟಕ್ಕಿದೆ ಸ್ನೇಹಿತರೆ. ಇವುಗಳ ಒಂದು ಸಟ್ಟಾದ ಮಾರಾಟದ ಮಾಹಿತಿಯನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಒಂದು ಚಾನಲ್ನಲ್ಲಿ ನಾವು ಯಾವುದೇ ತರಹದ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳಾಗಿರ್ಬೋದು, ವಾಹನಗಳಾಗಿರ್ಬೋದು, ಟ್ರ್ಯಾಕ್ಟರ್ಗೆ ಸಂಬಂಧಿಸಿದ ಯಾವುದೇ ಇಂಪ್ಲಿಮೆಂಟ್ಗಳು ಕೂಡ ಮಾರಾಟಕ್ಕಿದ್ದು ಅಂತಂದರೆ ಈ ಒಂದು ಚಾನಲ್ನಲ್ಲಿ ನಾವು ದಿನಾಲೂ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಅದಕ್ಕೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ಐಸರ್ ಹಾಗೂ ಸಟ್ಟಾದ ಓನರ್ ನಂಬರನ್ನು ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ. ಈ ಒಂದು ಸಟ್ಟಾದ ಓನರ್ ನಂಬರನ್ನು ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಇರುತ್ತೆ ಸ್ನೇಹಿತರೆ. ಇನ್ನು ಈ ಒಂದು ಸಟ್ಟಾದ ಮಾರಾಟದ ಮಾಹಿತಿಯನ್ನು ನಾವಿಲ್ಲಿ ನೋಡೋದಾದರೆ ಈ ಒಂದು ಸಟ್ಟ ಬಂದು ಎರಡು ಸಾವಿರದ ಹದಿನಾರರ ಮಾಡೆಲ್ ಆಗಿದೆ, ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡೆಲ್ ಆಗಿದೆ. ಈ ಒಂದು ಟ್ರ್ಯಾಕ್ಟರ್ ಉತ್ತಮವಾದ ಗುಡ್ ಕಂಡೀಷನಲ್ಲಿದೆ ಸ್ನೇಹಿತರೆ. ಇಂಜಿನ್ ಆಗಿರ್ಬೋದು, ಗೇರ್ ಬಾಕ್ಸ್ ಆಗಿರ್ಬೋದು, ಹುಡ್ಡ ಆಗಿರ್ಬೋದು, ಬಂಪರ್ ಆಗಿರ್ಬೋದು, ಫುಲ್ ಕಂಡೀಷನನ್ನು ಹೊಂದಿವೆ ಸ್ನೇಹಿತರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ನ ಟೈರ್ ಬಟನ್ಸ್ ಕೂಡ ಗುಡ್ ಪರ್ಸೆಂಟ್ನಲ್ಲಿ ಟೈರ್ ಬಟನ್ಸನ್ನು ಹೊಂದಿದೆ. ಈ ಒಂದು ಟ್ರ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಪೇಪರ್ಸ್ ಎಲ್ಲ ಕ್ಲಿಯರ್ ಹಾಗೂ ರನ್ನಿಂಗಲ್ಲಿರುವಂಥದ್ದು ಸ್ನೇಹಿತರೆ. ಇನ್ಸೂರೆನ್ಸ್ ಎಲ್ಲ ರನ್ನಿಂಗಲ್ಲಿರುವಂಥದ್ದು. ಹಾಗೆ ಈ ಒಂದು ರೂಟರ್ ಹಾಗೂ ನೇಗಿಲು ಉತ್ತಮವಾದ ಗುಡ್ ಕಂಡೀಷನಲ್ಲಿವೆ ಸ್ನೇಹಿತರೆ. ಇಂಪ್ಲಿಮೆಂಟ್ಗಳು ಕೂಡ ಫುಲ್ ಕಂಡೀಷನನ್ನು ಹೊಂದಿವೆ ಸ್ನೇಹಿತರೆ. ಹಾಗೆ ಈ ಒಂದು ಸಟ್ಟ ಇರುವ ಲೊಕೇಶನ್ ನೋಡೋದಾದರೆ ಅಥಣಿ ಅಥಣಿ ಲೊಕೇಶನ್ಗಾದರೆ ಈ ಒಂದು ಐಸರ್ ಟ್ರ್ಯಾಕ್ಟರ್ ಜೊತೆಗೆ ಒಂದು ನೇಗಿಲು, ಒಂದು ರೂಟರು ಮಾರಾಟಕ್ಕಿದೆ. ಇವುಗಳ ಒಂದು ಮಾರಾಟದ ಬೆಲೆ ನೋಡೋದಾದರೆ ನಾಲ್ಕು ಲಕ್ಷ ಐವತ್ತು ಸಾವಿರ ರೇಟ್ ಹೇಳ್ತಾ ಇದ್ದಾರೆ ಸ್ನೇಹಿತರೆ ಓನರು. ನಾಲ್ಕು ಲಕ್ಷ ಐವತ್ತು ಸಾವಿರ ಮಾರಾಟದ ಬೆಲೆ ಹೇಳ್ತಾ ಇದ್ದಾರೆ. ಇದೇನು ಫಿಕ್ಸ್ ರೇಟ್ ಏನಲ್ಲ. ಈ ಒಂದು ಸಟ್ಟವನ್ನು ನೀವು ಖರೀದಿ ಮಾಡುವಾಗ ತೆಗೆದುಕೊಳ್ಳುವಾಗ ಇನ್ನೂ ಕಡಿಮೆ ಆಗುತ್ತೆ ಸ್ನೇಹಿತರೆ. ವ್ಯವಹಾರ ಕೂತ್ರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಕೂಡ ಓನರ್ ಹೇಳ್ತಾ ಇದ್ದು, ಯಾವುದೇ ಕಾರಣಕ್ಕೂ ನೀವು ಆನ್ಲೈನ್ ಪೇಮೆಂಟನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಈ ಒಂದು ಐಸರ್ ಸಟ್ಟ ಇರುವ ಲೊಕೇಶನ್ಗೆ ಹೋಗಿ ಅವುಗಳ ಕಂಡೀಷನ್ ಎಲ್ಲ ನೋಡಿಕೊಂಡು ಆಮೇಲೆ ಖರೀದಿ ಮಾಡಿ. ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಓನರ್ ನಂಬರನ್ನು ಕೊಟ್ಟಿರ್ತೀನಿ, ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಪ್ರಿಯ ವೀಕ್ಷಕರೇ.